ಅಣ್ಣ ನಾನು ಸ್ಟೇಜ್ ಮೇಲೆ ಕರ್ಕೊಬೇಕು.
ಬಿಗ್ ಬಾಸ್, 10 ಸಲ ಹೇಳ್ದ ಇದನ್ನ.
ಪಾಪ ಯಾರು ಅಂತಾನೇ ಗೊತ್ತಿಲ್ಲ ಅವ್ರಿಗೆ. ನಮ್ಮ ಅಣ್ಣ ಅಲ್ಲ, ತಮ್ಮ ಅಲ್ಲ, ಅಪ್ಪ ಅಲ್ಲ, ಅವ್ವ ಅಲ್ಲ, ಯಾರೋ.
ಗಿಲ್ಲಿ ಜೊತೆಲಿರೋ ಕಾವ್ಯನೇ ಗಿಲ್ಲಿ ಯಶಸ್ಸನ್ನ ಸಹಿಸ್ತಾ ಇಲ್ಲ. ಅಯ್ಯೋ, ಇದೀಗಿಂದಲ್ಲ, ಆಗಿನಿಂದನೂ ಅಷ್ಟೇನೆ. ವೀಕ್ಷಕರೇ, ಬಿಗ್ ಬಾಸ್ ಅಲ್ಲಿ ನಿಜವಾಗ್ಲೂ ಕೂಡ ಇನ್ನೊಂದೆರಡು ದಿನ ಮಾತ್ರ ಬಿಗ್ ಬಾಸ್ನ ಒಂದು ಫೈನಲ್ಗೆ ಯಾರು ಗೆಲ್ತಾರೆ ಅಂತ ಆಗದಿದೆ. ಅದರಲ್ಲಿ 6 ಜನ ಫೈನಲ್ ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೆ. ಎಲ್ಲರೂ ಕೂಡ ಅಭಿಮಾನಿಗಳನ್ನ ನೋಡುವಂತ ಒಂದು ಸಂಭ್ರಮವನ್ನ ಬಿಗ್ ಬಾಸ್ ಈ ಸಾರಿ ಸಿಕ್ಕಾಪಟ್ಟೆ ಸಖತ್ತ ಕ್ರಿಯೇಟ್ ಮಾಡಿತ್ತು. ಅದರಲ್ಲಿ ಫಸ್ಟ್ ದಿನ <clears throat> ನೆನ್ನೆ ಎಲ್ಲ ಮೊನ್ನೆ ಬಂದು ಏನೇನಾಗಿತ್ತು ಅಂತಂದ್ರೆ, ಮೊನ್ನೆ ಮೊದಲಿಗೆ ರಕ್ಷಿತಾ, ಕಾವ್ಯ, ರಘು ಅವ್ರದ ತೋರಿಸಿದ್ರು. ಆದ್ರೆ ಇವತ್ತು ರಾತ್ರಿ, ನೆನ್ನೆ ರಾತ್ರಿ ರಘು ಈ ಗಿಲ್ಲಿ ಅವ್ರದ್ದು ತೋರಿಸಿದ್ರು. ನಿಜವಾಗ್ಲೂ ಕೂಡ ಗಿಲ್ಲಿ ಅವ್ರದಂತೂ ಸಖತ್ತಾಗಿ ಅಲ್ಟಿಮೇಟ್ ಆಗಿತ್ತು ನಿಜವಾಗ್ಲೂ ಕೂಡ. ಗಿಲ್ಲಿ, ಅಶ್ವಿನಿ ಮತ್ತೆ ಧ್ರುವಂತ್ ಅವ್ರದ್ದು, ಧ್ರುವಂತ್ ಅವ್ರದ್ದು ಮತ್ತೆ ಅಶ್ವಿನಿ ಅವ್ರದ್ದು ಎಲ್ಲದಕ್ಕಿಂತ ಹೆಚ್ಚಾಗಿ ಗಿಲ್ಲಿ ಅವ್ರದಂತೂ ಸಖತ್ತಾಗಿ ಬಂತು. ಯಾಕಂತಂದ್ರೆ ಗಿಲ್ಲಿ ಬರ್ತಾ ಇದ್ದಂಗೆ ಡೊಳ್ಳು ಸೌಂಡು, ಅವನೊಂಥರ ಹೊರಗಡೆ ಕ್ಯೂರಿಯಾಸಿಟಿಯಾಗಿ ನೋಡ್ತಾ ಬರ್ತಿದ್ದಂಗೆನೆ ಹೊರಗಡೆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ಶಾರ್ಟ್ ಮೂವಿಗಳಲ್ಲಿ, ಬಿಗ್ ಬಾಸ್ ಅಲ್ಲಿ ಎಷ್ಟು ಮಾತಾಡೋ ಗಿಲ್ಲಿ ಇಲ್ಲಿ ಮಾತಾಡ್ಲೇ ಇಲ್ಲ. ಯಾಕೆಂತಂದ್ರೆ ಗಿಲ್ಲಿ ನಿಜವಾಗ್ಲೂ ಕೂಡ ಒಬ್ಬ ಭಾವನಾತ್ಮಕ ವ್ಯಕ್ತಿ ಮತ್ತೆ ಒಬ್ಬ ಹೃದಯವಂತ. ಹೃದಯವಂತ ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಗಿಲ್ಲಿ ಒಳಗಡೆ ಬರ್ತಿದ್ದಂಗೆ, ಹೊರಗಡೆ ಬರ್ತಿದ್ದಂಗೆ ಏನ್ ಜನಗಳ ಕೀಕೆ, ಕೇಕೆ, ಸಿಳ್ಳೆ, ಆ ಒಂದು ಸೌಂಡು ಸಖತ್ತಾಗ ಗಿಲ್ಲಿಗೆ ಒಂದ್ ರೀತಿ ಮೂಕ ವಿಸ್ಮಿತ ಅಂತ ಹೇಳ್ತಾರೆ. ಹಂಗೆ ನಿಜವಾಗ್ಲೂ ಕೂಡ ಗಿಲ್ಲಿ ಒಂದ್ ಮಾತು ಹೇಳ್ತಾನೆ, ನಿಮ್ಮ ಈ ಸಂಭ್ರಮ, ಈ ಪ್ರೀತಿ ನೋಡ್ತಿದ್ರೆ ನಿಜವಾಗ್ಲೂ ಕೂಡ ತಲೆ ಕೆಟ್ಟೋಗಿತ್ತು. ಒಂದು 60, ಒಂದ್ 2-3 ತಿಂಗಳಿಂದ ಮನೆ ಒಳಗಡೆ ಇದ್ದು ಇಲ್ಲಿ ಹೊರಗಡೆ ಬಂದು ನಿಜವಾಗ್ಲೂ ಕೂಡ ನಿಮ್ಮನ್ನ ನೋಡ್ತಿರೋ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನನಗೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಅಂತ ಕೆಲವ್ರು ಮಾತು ಕೇಳ್ತಾರೆ. ಆದ್ರೆ ನಿಜವಾಗ್ಲೂ ಗಿಲ್ಲಿಗೆ ಮಾತಾಡಕ್ ಆಗ್ಲಿಲ್ಲ. ಏನೆಲ್ಲ ನಡೀತು ಅಂತಂದ್ರೆ, ಗಿಲ್ಲಿ ಹೇಳ್ತಿದ್ದ, ನಮ್ಮಪ್ಪ ಈ ಬಿಗ್ ಬಾಸ್ ಮನೆಗೆ ಬಂದಾಗ ಒಂದ್ 2 ಅವರ್ ಇದ್ಬಿಟ್ಟು, 2 ಗಂಟೆ ಟೈಮ್ ಇದ್ಬಿಟ್ಟು, ಲವ್ ಐತ್ನಿಕಲ ಮಗ ಮನೆಗೆ ದನಕರ ನೋಡ್ಬೇಕು ಅಂತ ಹೇಳ್ತಿದ್ರು. ನಾನು ಇರಪ್ಪ ಅಂದ್ರು ಕೂಡ. ಅಂದ್ರೆ ಎಷ್ಟು ಹಳ್ಳಿ ಜನ, ಮುಗ್ಧ ಜನ. ಯಾಕಂದ್ರೆ ಅಲ್ಲಿ ಹೋಗೋದೇ ಒಂದು ದೊಡ್ಡ ಸಾಧನೆ. ಆ ಬಿಗ್ ಬಾಸ್ ಹೋಗಕ್ಕೆ ಏನೇನೆಲ್ಲ ಪಲ್ಟಿ ಉಲ್ಟಾ ಎಲ್ಲ ಹೊಡಿತಾರೆ, ಏನೇನೆಲ್ಲ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಆದ್ರೆ ಅವರಪ್ಪ ಬಿಗ್ ಬಾಸ್ ಮನೆಗೆ ಬಂದಿದ್ರು ಕೂಡ 2 ಗಂಟೆ ಟೈಮ್ ಇದ್ಬಿಟ್ಟು, ಲವ್ ನಾವು ಐತ್ನಿಕಲ ಮನೆಗೆ, ಅಯ್ಯಪ್ಪ ಇದೆ ಅಂತ ನಗು ಬರುತ್ತೆ ಅಂತಂದ್ರೆ, ಗಿಲ್ಲಿ ಹೇಳಿದ್ದೆ ಮಾತು, ದನಕರ ನೋಡ್ಬೇಕು ಅಂದ್ರೆ ಹಳ್ಳಿ ಜನಕ್ಕೆ ಈ ತೋರಿಕೆ, ಈ ಶ್ರೀಮಂತಿಕೆ ಅದು ಬೇಕಿಲ್ಲ. ಆ ಪ್ರಾಣಿಗಳ ಜೊತೆಗೆ, ಭೂಮಿ ಜೊತೆಗೆ ಬೆರೆಯದೇ ಒಂದು ಅವ್ರಿಗೊಂಥರ ಅದರಲ್ಲೇ ತೇಲೋಗ್ಬಿಟ್ರೆ ಅದರಲ್ಲೇ ತೃಪ್ತಿ ಕಾಣ್ತಾರೆ. ಅದಕ್ಕೆ ಇವ್ರನ್ನ ಭೂಮಿ ತಾಯಿ ಮಕ್ಕಳು ಅಂತ ಹೇಳೋದು. ಅಂತ ಭೂಮಿ ತಾಯಿ ಮಗ ನಮ್ಮ ಗಿಲ್ಲಿ. ಗಿಲ್ಲಿ ನಿಜವಾಗ್ಲೂ ಕೂಡ ಹೇಳ್ದ, ಅಭಿಮಾನಿಗಳಿಗೆಲ್ಲ ಹೇಳ್ದ, ಅಲ್ಲಿ ಫುಲ್ಲು ಸ್ಟಾರ್ಟಿಂಗ್ ಎಲ್ಲರೂ ಕೂಡ ಸ್ಟಾರ್ಟಿಂಗ್ ಬಂದು ಕೊನೆಗೆ ಹೋಗುವಾಗ ಡ್ಯಾನ್ಸ್ ಮಾಡ್ರೆ, ಗಿಲ್ಲಿ ಸ್ಟಾರ್ಟಿಂಗ್ ಬರ್ತಿದ್ದಂಗೆ ಆ ಡೊಳ್ಳು ಸೌಂಡ್ಗೆ ಏನ್ ಸಖತ್ತಾಗಿ ಒಂದ್ ರೀತಿ ಡ್ಯಾನ್ಸ್ ಅಂತೂ ಸಖತ್ತಾಗಿ ಮಾಡ್ದ ನಿಜವಾಗ್ಲೂ ಕೂಡ. ಹಳ್ಳಿ ಕಡೆ ತಮಟೆ ಏಟ್ ಹೊಡಿತಾರಲ್ಲ, ಆ ಥರ ಸಖತ್ತಾಗಿ ಹೊಡೆದ. ಅದು ಹೊಡೆದಾದ್ಮೇಲೆ ವೇದಿಕೆಗೆ ಬರಲೇ ಇಲ್ಲ, ಸೈಡಲ್ಲಿ ನಿಂತಿದ್ದ. ಅವ್ರದ್ದೆಲ್ಲ ಫೋಟೋ ಗಿಟೋಸ್ ಎಲ್ಲ ಆದ್ಮೇಲೆ ಆತ ಹೇಳ್ದ, ನಾನೇನೋ ಒಂದು 7-8 ವಾರ ಇರ್ತೀನಿ ಅಂತ ಅಂದ್ಬಿಟ್ಟು ಬಂದು ಅನ್ಕೊಂಡ್ ಬಂದಿದ್ದೆ, ಆದ್ರೆ ಇಷ್ಟು ದಿನ ಇರ್ತೀನಿ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಅದಂತೂ ಎಲ್ರಿಗೂ ಅನ್ಸುತ್ತೆ. ಅವನ ಜೊತೆಗೆ ಇನ್ನೊಂದು ಮಾತು ಹೇಳ್ದ ಗಿಲ್ಲಿ, ನಾನು ಒಂದ್ ಕಡೆ ಇರೋನಂತೂ ಅಲ್ವೇ ಇಲ್ಲ, ಆದ್ರೆ ಇಲ್ಲಿದ್ದೀನಿ ಅಂತಂದ್ರೆ ನಿಜವಾಗ್ಲೂ ಅದೇನೋ ಒಂದು ಹೌದು, ಆ ಥರ ಕ್ರಿಯೇಟಿವಿಟಿ ಮೈಂಡ್ ಇರುವಂಥವ್ರು ಒಂದ್ ಕಡೆ ಇರ್ಸಕ್ಕಾಗಲ್ಲ, ಇರೋದು ಇಲ್ಲ. ಅದಕ್ಕೆ ಇರಬೇಕು ಅವರು ನನ್ನ ಪಳಾರ್ ಗಿಲ್ಲಿ ಅಂತ ಅವ್ರು ಕೊಟ್ಕೊಂಡಿದ್ರು.
ಆಮೇಲೆ ಇನ್ನೊಂದು ವಿಚಾರವನ್ನ ಹೇಳಿದ್ರು, ಏನಂತಂದ್ರೆ ಡ್ಯಾನ್ಸ್ ಆದ್ಮೇಲೆ ಅಲ್ಲೊಬ್ರು ಮಳವಳ್ಳಿ ಅವರೇ ಟ್ಯಾಟೋ ಹಾಕ್ಸ್ಕೊಂಡ್ ಬಂದಿರು, ಅದನ್ನ ತೋರ್ಸಿದ್ರು. ನಿಜವಾಗ್ಲೂ ಕೂಡ ಗಿಲ್ಲಿ ಅದು ನೋಡ್ತಿದ್ದಂಗೆ ನಿಜವಾಗ್ಲೂ ಸ್ಟಕ್ ಆಗ್ಬಿಟ್ಟ. ನಿಜವಾಗ್ಲೂ ಕೂಡ ಅವರು ತೋಳ್ ಮೇಲೆ ಗಿಲ್ಲಿ ಫೋಟೋನೇ ಹೆಸ್ರು ಹಾಕ್ಸ್ಕೊಬರೋದು ನೋಡಿದೀವಿ, ಇನ್ಸಿಲ್ ಹಾಕ್ಸ್ಕೊಳ್ಳೋದು ನೋಡಿದೀವಿ. ಆದ್ರೆ ತೋಳ್ ಮೇಲೆ ಗಿಲ್ಲಿ ಫೋಟೋನೇ ಹಾಕ್ಸ್ಕೊಂಡು ಗಿಲ್ಲಿ ಅಂತ ಬರ್ಸ್ಕೊಂಡ್ಬಿಟ್ಟಿದ್ದ ಪಾಪ. ಆ ವ್ಯಕ್ತಿಗೆ ಅದೆಷ್ಟು ನೋವಾಗಿತ್ತು, ಅದೇನ್ ತಡ್ಕೊಂಡು. ನಿಜವಾಗ್ಲೂ ಕೂಡ ಅಭಿಮಾನ ಅಂದ್ರೆ ಅದು ರೀ. ನಿಜವಾಗ್ಲೂ ಕೂಡ ಎಷ್ಟೋ ಜನ 100, 200, 300, 50, 60 ಪಿಕ್ಚರ್ ಮಾಡಿದಂಥ ಹೀರೋಗಳಿಗೆ ಈ ಥರ ಅಭಿಮಾನ ತೋರಿಸ್ತಿದ್ರು. ಆದ್ರೆ ಒಬ್ಬ ಸಾಮಾನ್ಯ ನಿಜ ರೀ, ಗಿಲ್ಲಿ ಏನಾರ ಮಾಡಿರ್ಲಿ ಸಾಮಾನ್ಯ, ಯಾಕೆಂತಂದ್ರೆ ಹಳ್ಳಿ ಹುಡುಗನ್ ತರ ಈಗ್ಲೂ ಇಡೋದ್ರಿಂದ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಈ ತರದೊಂದು ಅಭಿಮಾನ ತೋರಿಸಿದಾಗ ಎಂಥವ್ರಾದ್ರೂ ಕೂಡ ಮೂಕ ವಿಸ್ಮಿತ ಆಗ್ತಾರೆ. ನಿಜವಾಗ್ಲೂ ಕೂಡ ಗಿಲ್ಲಿ ಇದೊಂದು ವಿಚಾರದಿಂದ ಮಾತಾಡಕ್ಕಾಗ್ಲಿಲ್ಲ. ಆ ಸೆಲೆಬ್ರೇಷನ್ ನೋಡಿ ಎಲ್ಲರೂ ಕೂಡ ಎಂಜಾಯ್ ಪಟ್ರು. ಅಶ್ವಿನಿ ಅವರು ಹತ್ರು, ಧ್ರುವಂತು ಒಂದ್ ರೀತಿ ನಾನು ಹಿಂಗೆ ಇದ್ದೀನಿ, 24 ಜನ ಚೆಂಡಾಡಿ ಲಾಸ್ಟ್ 6 ಜನ ತಂದು ನಿಲ್ಸಿದೀನಿ ಅಂತಂದ್ರು. ರಘು ಅವರು ಒಂದ್ ರೀತಿ ನಾರ್ಮಲ್ ಆಗಿ ಮಾತಾಡಿದ್ರು, ಕಾವ್ಯರು ನಾರ್ಮಲ್ ಆಗಿ ಮಾತಾಡಿದ್ರು, ರಕ್ಷಿತಾ ನಾರ್ಮಲ್ ಆಗಿ ಮಾತಾಡಿದ್ರೆ ಮಾತೇ ಆಡದೆ ಇರುವಂತ, ಮಾತಾಡುವಂತ, ಮಾತಾಡದೇ ಇರುವಂತ ಗಿಲ್ಲಿ ಸ್ಟಕ್ ಆಗ್ಬಿಟ್ರು. ಯಾಕೆಂದ್ರೆ ಆ ಅಭಿಮಾನ ನಿಜವಾಗ್ಲೂ ಯಾರಿಗೂ ಕೂಡ ಸಿಕ್ಕಿರ್ಲಿಲ್ಲ. ಯಾಕೆಂದ್ರೆ ಆತನ್ಗೆ ಅನ್ಸದ ನೋವು, ಸಂಕಟ, ಆ ಪ್ರೀತಿ ಎಲ್ಲವೂ ಅರ್ಥ ಆಗ್ಬಿಟ್ಟದೆ. ಅಣ್ಣ ಏನಣ್ಣ ನೀನು ಹಿಂಗೆ, ಆಮೇಲೆ ಲಾಸ್ಟ್ ಅಣ್ಣ ನೀನ್ ಎಲ್ಲೂ ನೋಡಿದ್ದೀನಿ ಅಣ್ಣ ಮಳವಳ್ಳಿಯ, ಓ ಮೋಳೆ ಅಂತ ಎಲ್ಲ ಹೇಳಿ ಮಾತಾಡಿದ್ರು. ಮಾತಾಡ್ಕೊಂಡು ಅದೆಲ್ಲ ಮುಗಿಸ್ಕೊಂಡು ಫುಲ್ಲು ಖುಷಿಯಾಗಿದ್ಕೊಂಡು ಆಮೇಲೆ ಮನೆ ಒಳಗಡೆ ಬರ್ತಿದ್ದಂಗೆನೆ ಪ್ರತಿಯೊಬ್ಬರನ್ನು ಕೂಡ ಒಂದ್ ರೀತಿ ಶೇರ್ ಮಾಡ್ಕೋತಾರೆ. ಶೇರ್ ಮಾಡೋದು ಕ್ರಿಯೇಟ್ ಮನೆ ಒಳಗಡೆ ಮಾಡ್ತಾರೆ. ಆದ್ರೆ ಗಿಲ್ಲಿ ಒಳಗಡೆ ಬರ್ತಿದ್ದಂಗೆ ಮೊದ್ಲು ಹೇಳಿದ್ದೇನು ಅಂತಂದ್ರೆ, ಅಯ್ಯಪ್ಪ ಒಬ್ರು ಅಣ್ಣ ನಂದು ನನ್ನ ಅಚ್ಚ ಹಾಕ್ಸ್ಕೊಂಡ್ಬಿಟ್ಟಿರು, ಟ್ಯಾಟೋ ಹಾಕ್ಸ್ಕೊಂಡ್ಬಿಟ್ರು ಅಂದ ತಕ್ಷಣನೇ ಫಸ್ಟ್ ಕೇಳೋದು ಯಾರು? ರಘು ಅವರು. ಹೌದಾ ಏನೋ ಅಂತಂದ್ರು ಅಷ್ಟೇ, ಅವ್ರು ಅಷ್ಟಕ್ಕೆ ಗ್ಯಾಪ್ ಬಿಟ್ಬಿಟ್ರು ಅಷ್ಟೇ. ಆದ್ರೆ ತುಂಬಾ ಕೇಳ್ಬೇಕಾಗಿದ್ದು ಕ್ಯೂರಿಯಾಸಿಟಿ ಇರೋದು ಯಾರಿಗೆ? ಕಾವ್ಯಗೆ. ಕಾವ್ಯ ಕೇಳಿದ ತಕ್ಷಣ ಹೌದಾ ರಿಯಲಿ, ಎಷ್ಟು ಒಂಥರ ಒಂದ್ ರೀತಿ ಇದನ್ನ ಪ್ರೀತಿನೋ ಅಥವಾ ಒಂದ್ ರೀತಿ ಅಸೂಯೆನೋ ಗೊತ್ತಿಲ್ಲ, ಹೌದಾ ನಿಜವಾಗ್ಲೂ ರಿಯಲ್ ಆಗಿ ಹಾಕ್ಸ್ಕೊಂಡ್ರೆ ಅಥವಾ ಸುಮ್ಮನೆ ಡೂಪ್ಲಿಕೇಟಾ? ಅಯ್ಯಪ್ಪ, ಪ್ರೀತಿಲೂ ಈ ತರ ಯಾರು ಡೂಪ್ಲಿಕೇಟ್ ತೋರ್ಸೋದಕ್ಕೆ ಬರಕ್ಕಾಗುತ್ತಾ? ಈ ಕಾವ್ಯಗೆ ಯಾಕೆ ಇಷ್ಟೊಂದು ಹುಚ್ಚು ಕ್ಯೂರಿಯಾಸಿಟಿ ಬಂತ ಗೊತ್ತಿಲ್ಲ. ಈ ಹುಚ್ಚು ಕ್ಯೂರಿಯಾಸಿಟಿಯಿಂದನೇ ನಿಜವಾಗ್ಲೂ ಕೂಡ ಕಾವ್ಯ 2-3 ಸರಿ ತಪ್ಪು ಮಾಡ್ಕೊಂಡಿದ್ದಾರೆ. ಮೊದಲು ಅವ್ರ ತಮ್ಮ ಅಕ್ಕ ಬಂದಾಗ ಈ ಸೋಷಿಯಲ್ ಮೀಡಿಯಾದ ಅವ್ರ ತಮ್ಮ ಪಾಪ ಕಾರ್ತಿಕ್ ಚೆನ್ನಾಗಿ ಹೇಳ್ತಿದ್ರು, ಏನು ತಲೆ ಕೆಡ್ಸ್ಕೊಬೇಡ, ನೀ ಚೆನ್ನಾಗ್ ಆಡು, ಎಲ್ಲ ಸರಿ ಇದೆ. ಸೋಷಿಯಲ್ ಮೀಡಿಯಾ ಯಾರು ಹ್ಯಾಂಡಲ್ ಮಾಡ್ತಿದ್ದಾರೆ, ಅದ್ ಹೇಗ್ ಮಾಡ್ತಿದ್ದಾರೆ, ಅದೊಂದು ಮಿಸ್ಟೇಕ್ ಮಾಡಿ ಪಾಪ ಆ ಹುಡುಗನ ಮೇಲೆ ತಪ್ಪು ಬಂತು, ಅವ್ರು ಮಾಡಿದ್ರು ಮಿಸ್ಟೇಕ್ ಅಂತ. ಆದ್ರೆ ಅದು ಕಾವ್ಯದ ಮಿಸ್ಟೇಕು. ಕಾವ್ಯ ಕೇಳೋದಕ್ಕೋಸ್ಕರ ಕಾರ್ತಿಕ್ ಕೇಳಿದ್ರು. ಜೊತೆಗೆ ಅವ್ರ ತಾಯಿ ನೀನು ಗಿಲ್ಲಿ ನಿನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ, ನೀನ್ ಬಿಟ್ಕೊಬೇಡ ಅಂದಾಗ ಸುಮ್ಮನೆ ಇರಮ್ಮ ಅಂತಂದ್ರು. ಜೊತೆಗೆ ಅವ್ರ ತಂದೆ ಬಂದು, ಕಾವ್ಯ ಅವ್ರ ತಂದೆ ಬಂದು ಗಿಲ್ಲಿಗೆ ಬ್ರಾಸ್ಲೆಟ್ ಹಾಕಿದ್ರು. ಅಂದ್ರೆ ಯಾವಾಗ್ಲೂ ಧ್ರುವ ಇದು ರಘು ಅವ್ರ ಕೈಲಿರೋ ಬ್ರಾಸ್ಲೆಟ್ ಬಿಚ್ಚಿ ಬಿಚ್ಚಿ ಕೈಗೆ ಹಾಕೋತಾನೆ ನಮ್ಮ ಗಿಲ್ಲಿ, ಅದಕ್ಕೋಸ್ಕರ ನಾನು ಬ್ರಾಸ್ಲೆಟ್ ತಗೊಂಬಂದಿ ಅಂದ್ಬಿಟ್ಟು ಎರಡನೇ ಸರಿಗೆ ಅವ್ರ ಅಪ್ಪ ಅಮ್ಮನ ಮನೆಗೆ ಮತ್ತೆ ಇನ್ನೊಂದ್ಸರಿ ಅವಕಾಶ ಕೊಟ್ಟು ಬಂದಾಗ ಪಾಪ ಮನೆಯವ್ರು ಬಂದವರೆಲ್ಲರೂ ಕೂಡ ಫ್ಯಾಮಿಲಿ ಕರಿ ಎಲ್ರಿಗೂ ಒಂದೊಂದು ಗಿಫ್ಟ್ ಕೊಡ್ತೀರ. ಆದ್ರೆ ಕಾವ್ಯವ್ರ ತಂದೆ ಗಿಲ್ಲಿ ಕೈಗೆ ಒಂದು ಬ್ರಾಸ್ಲೆಟ್ ತಗೊಬಂದ್ ಹಾಕ್ರು. ನಿಜವಾಗ್ಲೂ ಕೂಡ ಆ ಸಿಕ್ಕಾಪಟ್ಟೈತಿ. ಇಷ್ಟೆಲ್ಲ ಮನೆಯವರೆಲ್ಲ ಇಷ್ಟಪಡ್ತಿದ್ರು, ಈ ಕಾವ್ಯ ಯಾಕೆ ಗಿಲ್ಲಿನ ಇಷ್ಟಪಡ್ತಿಲ್ಲ? ನಾವ್ ಇಷ್ಟಪಡ್ಬೇಕು, ಫ್ರೆಂಡ್ಶಿಪ್ ಮಾಡ್ಬೇಕು, ಲವ್ ಮಾಡ್ಬೇಕು, ಮದುವೆ ಆಗ್ಬೇಕು ಅಂತ ಹೇಳಕ್ ನಾವ್ಯಾರು? ನಾವ್ ಯಾರು ಅಲ್ಲ. ಆದ್ರೆ ಅವ್ರಿಬ್ಬರು ಬಾಂಡಿಂಗ್ ನೋಡಿ ನಮ್ಗೆ ಅನ್ಸುತ್ತೆ ಅಷ್ಟೇ, ಅದು ಅವ್ರ ವೈಯಕ್ತಿಕ ವಿಚಾರ. ಆದ್ರೆ ಈ ಇಷ್ಟೆಲ್ಲ ಜನ ಇಷ್ಟಪಡ್ತಿರೋ ಪಾಪ ಈ ಕಾವ್ಯ ಈ ಹುಡುಗಿಗೆ ಇದೊಂದು ಸೆನ್ಸ್ ಗೊತ್ತಾಗಿಲ್ವಾ? ಇಷ್ಟೊಂದು ಜನ ನಮ್ಮ ಮನೆಯವರೆಲ್ಲ ಇಷ್ಟೊಂದು ಎಂಟು ಕೊಡ್ತಿದ್ದಾರೆ, ನಾನು ಹೇಗೆ ಬದಲಾಗಬೇಕು? ಇದು ಅಶ್ವಿನಿ ಅವ್ರಿಗೆ ಅರ್ಥ ಆಗ್ಬಿಡ್ತು. ಅವರು ಕಾಲ್ ಕಾಲಕ್ಕೆ ಬದಲಾಗ್ತಿದ್ದಾರೆ. ಅದೇ ಪಾಪ ಈ ಮುಗ್ಧ ಹುಡುಗಿನೇ ಅನಿಸ್ಬೋದು ಅನ್ಸುತ್ತೆ. ಈ ಹುಡುಗಿಗೆ ಯಾಕೆ ಅರ್ಥ ಆಗ್ಲಿಲ್ಲ? ಇದು ಆಡ್ಕೊಂಡಿದ್ರೆ ಇನ್ನೂ ಸಖತ್ತಾಗಿ ಗೇಮ್ ಆಡ್ಬೋದಾಗಿತ್ತು. ಕರ್ನಾಟಕ ಜನತೆ ಇನ್ನೂ ಸಿಕ್ಕಾಪಟ್ಟೆ ಮೆಚ್ಬಿಡೋರು. ಗಿಲ್ಲಿ ಜೊತೆಗೆ ಸಖತ್ತಾಗಿ ಒಂದ್ ರೀತಿ ಕೋಪರೇಟ್ ಮಾಡ್ಕೊಂಡು, ಅಂದ್ರೆ ಏನು ಕೋಪರೇಟ್ ಅಂದ್ರೆ ಅವ್ರ ಫ್ರೆಂಡ್ಶಿಪ್ಪು ಅವನ ಒಂದ್ ಇದಕ್ಕೆಲ್ಲ ಚೆನ್ನಾಗಿ ಇಬ್ರು ಹೋಗ್ಬಿಟ್ಟಿರೋ ಒಂದು ಬಾಂಡಿಂಗ್ ಸಖತ್ತಾಗಿ ಇಷ್ಟ ಆಗ್ಬಿಡುದು. ಈಗಲೂ ಇಷ್ಟ ಆಗಿದ್ರೆ ಈ ಧನುಷ್ ಜೊತೆ ಬೆರೆಯುವಂಗೆ ಈ ಗಿಲ್ಲಿ ಜೊತೆಗೆ ಈ ಕಾವ್ಯ ಬರೀತಾ ಇಲ್ಲ. ಹಂಗಿರುವಾಗ ಈ ಧನುಷ್ ಗಿಲ್ಲಿ ಮನೆ ಒಳಗಡೆ ಬಂದಂಗೆ ಹೇಳ್ದಾಗ ಅದು ನಿಜವಾಗ್ಲೂ ಟ್ಯಾಟ್ ಹಾಕೊಂಡಿರೋದು ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಅದ್ರ ರೀತಿ ನಾ ಆರ್ಟಿಫಿಷಿಯಲ್ ಅಂತ ಅಂದ್ಬಿಟ್ರು. ಅಯ್ಯಪ್ಪ, ನಿಜವಾಗ್ಲೂ ಕೂಡ ಗಿಲ್ಲಿ ಆ ಮಾತು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಹಂಗಂದ್ಬಿಟ್ಟು ಮತ್ತೆ ಮುಂದುವರೆದು ಲೈವಲ್ಲಿ ಬರುತ್ತೆ ವಿಡಿಯೋ. ಆಗ ಅವ್ರು ಹೇಳ್ತಾರೆ ಒಂದು ಮಾತು, ನಾವು ಸ್ಟಾರ್ಟಿಂಗ್ಗೆ ನೀವು ನೋಡಿದ್ರಲ್ಲ, ನಿಜವಾಗ್ಲೂ ಅಯ್ಯೋ ಗಿಲ್ಲಿ ಪಶ್ಚಾತ್ತಾಪ ಪಟ್ಕೊಂಡೆ ಎಂತ ಹೃದಯವಂತ ಅಂತಂದ್ರೆ ಅದಕ್ಕೆ ಇರಬೇಕು ಎಲ್ಲ ಹೃದಯದಲ್ಲೂ ಕೂಡ ಈ ಹೃದಯವಂತ ಮನೆ ಮಾಡ್ಬಿಟ್ಟಿರೋದು ಗಿಲ್ಲಿ. ಏನಕ್ಕೆ ಅಂತಂದ್ರೆ ಗಿಲ್ಲಿ ಹೇಳ್ತಾನೆ, ಒಂದ್ಸಲ ಕೂತ್ಕೊಂಡು ಕಾಲಕ್ಕೆ ಒಂದ್ ಕಡೆ ಸೈಡ್ ಕೂತ್ಕೊಂಡು, ಅಯ್ಯೋ ಪಾಪ ಥೂ ನಾ ತಪ್ಪು ಮಾಡ್ಬಿಟ್ಟೆ, ಆ ಅಣ್ಣನ ಸ್ಟೇಜ್ ಮೇಲೆ ಕರಿಬೇಕಾಯ್ತು ನೋಡು. ಹೌದು ಗಿಲ್ಲಿ, ನೀನು ಅದು ಮಾಡ್ಬೇಕಾಯ್ತು, ನಮ್ಗೆ ಯಾರಿಗೂ ಒಳ್ದಿಲ್ಲ ನಿನಗೆ ಒಳ್ದು. ಆ ಅಣ್ಣನ ಮೇಲ್ಗಡೆ ಕರ್ಸಿ ನೀನು ಒಂದ್ ಹಕ್ ಮಾಡಿದ್ದೀರ ಇಡೀ ಆಲ್ರೆಡಿ ನೀನ್ ಎಷ್ಟು ಜನಕ್ಕೆ ಇಷ್ಟ ಆಗಿದ್ದು ಅಷ್ಟು ಜನಕ್ಕೂ ಕೂಡ ಆ ಟ್ಯಾಟೋ ಹಾಕಿಸ್ಕೊಂಡಿರೋರು ಇಷ್ಟ ಆಗ್ಬಿಟ್ರೆ. ಯಾಕಂದ್ರೆ ಇಲ್ಲಿ ಕರ್ನಾಟಕದ ಜನ ಎಲ್ಲ ನೋಡ್ಬಿಟ್ರೆ ಆತನ. ಅವ್ರು ಮಾಡೋದು ಒಳ್ಳೆ ಕೆಲಸ ನಿಜವಾಗ್ಲೂ ಕೂಡ. ಅವರು ನಿಜವಾಗ್ಲೂ ಕೂಡ ಯಾವ ಸಾಮಾನ್ಯ ವ್ಯಕ್ತಿ, ಅವರು ಯಾವುದೋ ಒಂದು ಸೆಲೆಬ್ರಿಟಿಯೋ ಅದೋ ಇದೋ ಯಾರು ತೋರಿಕೆಗೋಸ್ಕರನೋ ಆ ಥರ ಮಾಡಿದ್ರೆ ಅಂತಂದ್ರೆ ಓಕೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಅವರು ಮಳವಳ್ಳಿ ಅವರೇ ಅಂತ ಹೇಳಿದ್ರು. ಆ ವ್ಯಕ್ತಿನ ನಾನು ವೇದಿಕೆ ಮೇಲೆ ಕರಿಬೇಕಾಯ್ತು ಅಂದ್ರೆ ಗಿಲ್ಲಿ ನಿಂತಿದ್ದಲ್ಲ ಆ ಜಾಗ ಕರೆದು ನಾನು ಮಾತಾಡ್ಸ್ಬೇಕಾಯ್ತು ಅಯ್ಯೋ ಅಂತ ಗಿಲ್ಲಿ ಕಾವ್ಯ ಹತ್ರ ಮಾತಾಡ್ಕೊಂಡ್ರೆ ಕಾವ್ಯ ಏನಂತ ಮಾತಾಡ್ತಾಳೆ ಅಂದ್ರೆ, ಅಯ್ಯೋ ಇದು 10 ಸಾರಿ ಹೇಳಿದ್ರೆ ಬಿಗ್ ಬಾಸ್ 10 ಸಾರಿ ಹೇಳಿದ್ದೇನೆ ಬೆಳಿಗ್ಗೆ ಅಂದ್ರೆ ಬೆಳಿಗ್ಗೆಯಿಂದ ಅಂತ. ಅದು ಹೇಳೋ ಅವಶ್ಯಕತೆ ಇತ್ತ ತಾಯಿ? ಪಾಪ ನಿನ್ನ ಹತ್ರ ಒಂದ್ ರೀತಿ ಏನೋ ಪ್ರೀತಿಯಿಂದ ಅಂತ ಮಾತಾಡ್ತಿದ್ದೇನೆ, ಅವ್ನು ನಿನ್ ಲವ್ ಮಾಡ್ತಿಲ್ಲ, ಯಾವ ಫ್ರೆಂಡ್ಶಿಪ್ ಇಲ್ಲ. ಬಿಗ್ ಬಾಸ್ ಮನೆಯಿಂದ ಈಚೆ ಬಂದ್ಮೇಲೆ ನಿಮ್ಮವರೆಗೂ ಸಂಬಂಧನೇ ಇರೋದಿಲ್ಲ. ಆ ಥರ ಎಷ್ಟೋ ಜನ ಇದ್ದಾರೆ. ಯಾಕಂದ್ರೆ ಬಡವ್ರ ಮಗ ಲವ್ ಗಿವು ಹೆಣ್ಮಕ್ಳು ಅಂತ ಹಿಂದೆ ಹೋಗೋದಿಲ್ಲ. ಅದು ನಿನ್ಗೆ ಪಾಪ ಸ್ವಲ್ಪನೂ ಅರ್ಥ ಆಗ್ಲಿಲ್ವಾ? ನೀನ್ ನಿಜವಾಗ್ಲೂ ಕೂಡ ನಿನಗೆ ಬುದ್ಧಿ, ನಿನ್ಗೆ ಸ್ವಲ್ಪ ತಿಳುವಳಿಕೆನೇ ಇಲ್ಲ ಪುಟಿ. ನಿನ್ಗೆ ಏನಾರು ಅದೊಂದು ತಿಳುವಳಿಕೆ ಇದ್ದೀರಾ, ಅದನ್ನ ನೀನು ಎನ್ಕೇಸ್ ಮಾಡ್ಕೊಂಡಿದ್ದೀರಾ ಬಿಗ್ ಬಾಸ್ ಅಲ್ಲಿ ಇನ್ನೂ ಕೂಡ ನೀನ್ ಹೆಸರು ಮಾಡ್ಬಿಡ್ತಿದ್ದೆ. ಆದ್ರೆ ಆ ತರದ ಒಂದು ಸೀಕ್ವೆನ್ಸ್ಗಳನ್ನ ಅಶ್ವಿನಿ ಅವರು ಕಾಲ ಕಾಲಕ್ಕೆ ಬದಲಾವಣೆ ಮಾಡ್ಕೊಂಡ್ರು. ನಿಮ್ ತಾಯಿ ಹೇಳಿದ್ರು, ನಿಮ್ ತಂಬೆ ಹೇಳಿದ್ರು, ನಿಮ್ ತಂದೆ ಹೇಳಿದ್ರು, ಯಾರು ಹೇಳಿದ್ರು ಪಾಪ ಈ ಹುಡುಗಿ ಅರ್ಥನೇ ಆಗ್ಲಿಲ್ಲ. ಹಂಗಾಗಿ ನೋಡು, ಬಿಗ್ ಬಾಸ್ಗೆ ಕಂಪ್ಲೇಂಟ್ ಮಾಡ್ತಾರೆ, ಬಿಗ್ ಬಾಸ್ 10 ಬಾರಿ ಹೇಳಿದ್ದಾನೆ ಬೆಳಿಗ್ಗೆಯಿಂದ. ಪಾಪ ಆತನ ಹೃದಯವಂತಿಕೆ ನೀನು ಒಂದ್ ಹೆಣ್ಣಾಗ ನಿನ್ಗೆ ಅನ್ನಿಸ್ಲೇ ಇಲ್ಲ. ಅಂದ್ರೆ ನಿನ್ನೊಳಗಡೆ ಏನ್ ಅನ್ನಿಸ್ತು ಅಂತಂದ್ರೆ ಯಾರಿಗೂ ಸಿಗದೇ ಇರೋ ಕ್ರೇಜು ಗಿಲ್ಲಿಗೆ ಸಿಕ್ಬಿಡ್ತಾ, ಗಿಲ್ಲಿಗೆ ಸಿಕ್ಬಿಡ್ತಾ. ನೀನ್ 2-3 ಸಲ ಹೌದಾ ಟಾಟೋನಾ ರಿಯಲ್ ಆರ್ಟಿಫಿಷಿಯಲ್ ಬಿಗ್ ಬಾಸ್ 10 ಬಾರಿ ಹೇಳ್ತಿದ್ದೀನಿ ಇಷ್ಟೆಲ್ಲ ಹೇಳ್ತಿರೋದು ನೋಡಿದ್ರೆ ಗಿಲ್ಲಿಯ ಒಂದು ಗೆಲುವನ್ನ ನಿನ್ ಕೈಲಿ ಸಹಿಸ್ಕೊಳಕ್ ಆಗ್ತಿಲ್ಲ. ಅಲ್ಲ, ನಿನ್ಗೆ ಸಹಿಸ್ಕೊಳ್ಳೋದಕ್ಕೆ ನೀನೇನು ಅವ್ರ ಹೆಂಡ್ತಿನ ಲವ್ವರ ಏನು ಫ್ರೆಂಡ್ಸ, ನೀವು ಒಬ್ರು ಆಟಗಾರ್ತಿ ಅವ್ರೊಬ್ರು ಆಟಗಾರ್ತಿ, ನಿಮ್ಗೆ ಆಸ್ ಯೂಶಲಿ ಎಲ್ಲರೂ ಕೂಡ ಸಹಿಸ್ಕೊಳಕ್ಕಾಗಲ್ಲ, ಅಸೂಯೆ, ಆ ಹೊಟ್ಟೆ ಕಿಚ್ಚು ಮತ್ತೆ ಆ ಕಾಂಪಿಟೇಷನ್ ಇರಲೇಬೇಕು. ಆದ್ರೆ ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ ನಿಮಗೆ ಗೊತ್ತಿಲ್ಲ, ಹೊರಗಡೆ ಕರ್ನಾಟಕದಾದ್ಯಂತ ನಿಮ್ಮನ್ನ ಗಿಲ್ಲಿ ಅಷ್ಟೇ ಪ್ರೀತಿಸಿದ್ದಾರೆ ಇದುವರೆಗೂ ಕೂಡ. ನಿಮಗೆ ಕನ್ನಡ ಜನತೆ ಗಿಲ್ಲಿ ಪರವಾಗಿ ಅಷ್ಟೇ ನಿಮಗೆ ಕ್ರೆಡಿಟು, ಓಟ್ಗಳು ಗಿಲ್ಲಿ ಪರವಾಗೋದು ಕೂಡ ಬಂದಿದೆ. ಇದಂತೂ ನೀವು ಮರಿಬಾರ್ದಾಗಿತ್ತು. ನಿಜವಾಗ್ಲೂ ಕೂಡ ವೀಕ್ಷಕರು ಏನ್ ಅನಿಸ್ತು, ಗಿಲ್ಲಿ ನೋಡಿ ಎಷ್ಟು ಹೃದಯವಂತ ಅಂತಂದ್ರೆ ಮನೆ ಒಳಗಡೆ ಬಂದ್ಬಿಟ್ಟು ಎಲ್ಲರೂ ಕೂಡ ಅವ್ರ ಸಂಭ್ರಮವನ್ನ ಒಂದು ಅದನ್ನ ಮೆಮೊರಬಲ್ ಮಾಡ್ಕೊಂಡು ಖುಷಿ ಪಡ್ತಿದ್ರೆ ಗಿಲ್ಲಿ ಪ್ಯಾಥೋ ಸೈಲೆಂಟ್ ಆಗ್ಬಿಟ್ಟ. ಏ ಅಪ್ಪ ಥೂ, ಅಣ್ಣ ನಾನು ಕರೆದು ಮೇಲಕ್ಕೆ ಕರೆದು ನಾನು ಪಾಪ ಮಾತಾಡ್ಸ್ತಾ ಹೋಗ್ಬಿಟ್ನಲ್ಲ, ಅವ್ನಿಗೊಂಥರ ತುಂಬಾ ನೋವಾಗಿದೆ. ಏನ್ ಚಿಂತೆ ಮಾಡ್ಬೇಡ ಗಿಲ್ಲಿ, ನೀ ತೋರಿಸ್ತಾ ಇದ್ರು ಕೂಡ ನಿನಗೆ ಈ ತರ ಒಂದು ಮನಸ್ಥಿತಿ ಇದೆಯಲ್ಲ, ನೀನು ಹೃದಯವಂತಿಕೆ, ನಿಜವಾಗ್ಲೂ ಕೂಡ ಕರ್ನಾಟಕ ಜನತೆ ಇನ್ನೂ ಹತ್ರ ಆಗ್ಬಿಟ್ಟೆ ಗುರು. ಏ ನೀನ್ ಯಾವನ್ ಗುರು ನೀನು, ಎಲ್ಲಿಂದ ಬಂದೆ ಗುರು ನೀನು, ಎಷ್ಟು ಜನಕ್ಕೆ ಇಷ್ಟ ಆಗ್ಬಿಟ್ಟಿದೆ ಅಂದ್ರೆ ನೀನ್ ಬರೀ ಅಲ್ಲಿದ್ದಂತ ಒಂದ್ 50-100 ಜನ ನೋಡೋ ಖುಷಿಯಾಗಿದ್ಯಾ. ಬಾ ಗುರು ಹೊರಗಡೆ, ಕೋಟ್ಯಾಂತರ ಜನ ಕರ್ನಾಟಕದಲ್ಲಿರುವಂತ 7 ಕೋಟಿ ಅಲ್ಲ, ಭಾರತದಲ್ಲಿರುವಂತ ನೂರಾರು ಕೋಟಿ ಜನ ಇಷ್ಟಪಡ್ತಿದ್ದಾರೆ. ನೀನ್ ಬರೀ 7 ಕೋಟಿಗೆ ತಲೆ ಕೆಡ್ಸ್ಕೊಬೇಡ. ಭಾರತದ ಆಚೆಗೆ ಇರ್ಕೊಂತ ಇರುವಂತ ನಮ್ಮ ಕನ್ನಡಿಗರು, ಬೇರೆ ಹಿಂದಿಯವರು, ತೆಲುಗು, ತಮಿಳವರೆಲ್ಲರೂ ಕೂಡ ನಿನ್ನನ್ನು ಇಷ್ಟಪಡ್ತಿದ್ದಾರೆ. ಬಾಗುರು ಇದೆಲ್ಲ ನಿಂಗ್ ನೋಡ್ಬಿಟ್ರೆ ನಿಜವಾಗ್ಲೂ ಹುಟ್ಟದಕ್ಕೂ ಸಾರ್ಥಕ ಅಂತ ಬಿಡುತ್ತೆ. ನಿಜವಾಗ್ಲೂ ಕೂಡ ಅಷ್ಟು ಇದಿದೆ. ನಿಜವಲ್ಲ ಗಿಲ್ಲಿಯ ಈ ಒಂದು ಮನಸ್ಥಿತಿ ನಿಮ್ಗೆ ಏನ್ ಅನ್ನಿಸ್ತು? ಕಾವ್ಯ ಮನಸ್ಥಿತಿ ಯಾಕೆ ಹಿಂಗ್ ಅನ್ನಿಸ್ತಿದೆ? ನಿಜವಾಗ್ಲೂ ಕೂಡ ನಿಮ್ಗೆ ಏನ್ ಅನ್ನಿಸ್ತು? ಗಿಲ್ಲಿ ಆ ಟ್ಯಾಟೋ ಹಾಕ್ಸ್ಕೊಂಡಿರೋರ್ ಬಗ್ಗೆ ಒಂದ್ ರೀತಿ ಆತ ಮಿಡಿದಂತ ಹೃದಯದ ಬಗ್ಗೆ, ಗಿಲ್ಲಿಯ ಹೃದಯವಂತಿಕೆ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು? ಅದಕ್ಕೆ ನಾವು ಹೃದಯವಂತ ಗಿಲ್ಲಿ ಅಂತ ಹೇಳಿ ಟೈಟ್ಲ್ ಹಾಕಿದ್ದು. ನಿಮ್ಗೆ ಏನ್ ಅನ್ನಿಸ್ತು ಕಮೆಂಟ್ ಮಾಡಿ. ಇದೇ ರೀತಿ ಬಿಗ್ ಬಾಸ್ನ ಪ್ರತಿಯೊಂದು ಕಂಟೆಂಟ್ಗೋಸ್ಕರ ಇನ್ನೊಂದ್ 2-3 ದಿನ ಇದೆ, ಆ ಸಂಭ್ರಮವನ್ನು ನಿಜವಾಗ್ಲೂ ಕೂಡ ಖುಷಿ ಪಡೋಣ. ಯಾಕೆಂದ್ರೆ ಬಿಗ್ ಬಾಸ್ ನಿಜವಾಗ್ಲೂ ಕೂಡ ಕಲರ್ಸ್ ಕನ್ನಡ ನಿಜವಾಗ್ಲೂ ಮೊದಲನೇ ದಿನ ಮೊನ್ನೆ ಮಾಡ್ದೇನೆ ರಾತ್ರಿ ತೋರಿಸಿದ್ದು, ಇವತ್ತು ಹಬ್ಬದ ದಿನ ಎಲ್ಲರೂ ನೋಡಿ ಖುಷಿ ಪಡೋಕೆ ಸಖತ್ತಾಗಿತ್ತು. ಇವತ್ತು ಹಬ್ಬದ ದಿನ ಬಿಗ್ ಬಾಸ್ ಮನೆಯಲ್ಲಿ ಸಂಭ್ರಮ ಇದೆ, ಅದನ್ನು ಕೂಡ ವಿಡಿಯೋ ಮಾಡೋಣ ಅಂತ ಹೇಳ್ತಾ, ಇದು ಈ ವಿಡಿಯೋನ ಫಸ್ಟ್ ಟೈಮ್ ನೋಡಿದಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ಒಂದು ರೀತಿ ಆಸ್ತಿ ಇದ್ದಂಗೆ, ಅದರಿಂದ ಹಣ ಬರಲ್ಲ ನಮಗೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದ, thank you.